ನಮಸ್ಕಾರ ಕನ್ನಡಿಗರೇ, ನಮಸ್ಕಾರ. ಕನ್ನಡ ಸಾಹಿತ್ಯಾಸಕ್ತರಿಗೆ ಪೂಜಾರಪ್ಪನ ಶರಣು ಸಮರ್ಪಣೆ. ನಮಗೆ ಪ್ರತಿದಿನವೂ ಕೂಡ ನಮ್ಮ ಜೀವನ ಉಲ್ಲಸಿತವಾಗಿರುವುದಕ್ಕೆ ಒಂದು ಕವನ ಸಾಕು. ಅದನ್ನು ಓದಿ ಅದರ ಮೂಲಕ ಅದನ್ನು ಅಧ್ಯಯನ ಮಾಡಿ ಅದರ ಸ್ವಾದವನ್ನು ಮೆದ್ದರೆ ನಮ್ಮ ಜೀವನಕ್ಕೆ ಹಿತವೋ ಹಿತ ಅಂತ ಹಿತವಾದಂತಹ ಮಾತುಕತೆಗಳ ಭಾವನೆಯ ಮೂಲಕ ಹರಿದು ಬರುವ ಕಾವ್ಯವೇ ಕವನವೇ ಸಾಹಿತ್ಯ. ಇಂಥ ಸಹಿತ ಕೊಡುವ ಸಾಹಿತ್ಯದ ಮಜಲಿನಲ್ಲಿ ನಮ್ಮ ನಾಡಿನಲ್ಲಿ ಅನೇಕರು ಅನೇಕ ರೀತಿಯ ವೈವಿಧ್ಯಮಯವಾಗಿರ್ತಕ್ಕಂತಹ ಸಾಹಿತ್ಯ ರಚನೆಯಲ್ಲಿ ಅವರವರದೇ ಕ್ಷೇತ್ರದಲ್ಲಿ ಅವರು ತಮ್ಮ ಬರಹದಿಂದ ಕನ್ನಡ ನಾಡುನುಡಿಯ ಈ ಒಂದು ಸಂಸ್ಕೃತಿಯ ಸಾರವನ್ನು ಸೊಗಸಾಗಿ ಉಣಬಡಿಸಿದ್ದಾರೆ, ಉಣಬಡಿಸುತ್ತಿದ್ದಾರೆ. ಅದರಲ್ಲಿ ಉತ್ತರ ಕರ್ನಾಟಕದ ಹಾವೇರಿ ನೆಲದ ನಮ್ಮ ಕನ್ನಡ ನಾಡಿನ ಕವಯಿತ್ರಿ ಶ್ರೀಮತಿ Renuka shivakumar Renuka shivakumar ತಮ್ಮ ಕಾವ್ಯಕನ್ನಿಕೆ ಅನ್ನುವ ಕೃತಿಯಲ್ಲಿ ಹಲ ಕೆಲವು ಚೆಲುವು ಚೆಲುವಾದ ಚೆಲುವು ಚೆಲ್ಲುವಂತಹ ಕವಿತೆಗಳನ್ನು ಕಚಗುಳಿಯ ರೂಪದಲ್ಲಿ ಕಚಗುಳಿಯ ರೂಪದಲ್ಲಿ ಕಳಕಳಿಯಿಂದ ಬರೆದಿದ್ದಾರೆ. ಓದುವಾಗ ನಮ್ಮೆಲ್ಲರಿಗೂ ಅವರ ಆ ಒಂದು ಭಾವನೆಯ ಸ್ವಾದ ನಮ್ಮ ಹೃದಯಕ್ಕೆ ತಟ್ಟದೇ ಇರದು. ಕೆಲವೊಂದು ಕೊಟ್ಟಿರುವ ಶೀರ್ಷಿಕೆಯ ಮೂಲಕ ರಚಿಸಿರುವ ಕವಿತೆಯೇ ಚೇತೋಹಾರಿಯಾಗಿದೆ. ಎಷ್ಟೇ ಆಗಲಿ ಮನೆ ಒಡತಿ ಅಲ್ಲವೇ, ಹೋಮ್ ಮಿನಿಸ್ಟರ್ ಅಂತ ಏನು ಆಂಗ್ಲದಲ್ಲಿ ಹೇಳುತ್ತೇವೋ ಹಾಗೆ ಗೃಹಮಂತ್ರಿಯಾಗಿ ನಮ್ಮ ಕವಯತ್ರಿ Renuka shivakumar ಕಾವ್ಯ ಕನ್ನಿಕೆಯಲ್ಲಿ ಅವರ ಕಾವ್ಯ ವಸ್ತು ಯಾವುದು ಅಂತ ಕೇಳಿದರೆ ತೆಂಗಿನಕಾಯಿ ಆಗಬಹುದು, ಕೊತ್ತಂಬರಿ ಸೊಪ್ಪಾಗಬಹುದು, ಹುಣಸೆ ಹಣ್ಣು ಆಗಬಹುದು, ಟೊಮೆಟೊ ಕೂಡ ಹೌದು. ಏಕೆ ಹೇಳಿ? ಅವೆಲ್ಲವನ್ನು ನಿತ್ಯ ಅಡುಗೆಗೆ ಬಳಸಿ ನಮ್ಮೆಲ್ಲರ ಬಾಯಿ ರುಚಿಗೆ ಸಾಂಬಾರನ್ನು ತಯಾರು ಮಾಡಿ ಉಣಬಡಿಸುವ ಅವರ ಆ ಒಂದು ನಳಪಾಕದ ಕೈ ಚಳಕ ಕವಿತೆಯಲ್ಲೂ ಕೂಡ ತಾವು ತೊಟ್ಟ ಬಳೆಗಳಂತೆ ಬುಳಕ್ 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 ಅನ್ನುವ ಆ ಒಂದು ಝಲಕ್ಕ ತಮ್ಮ ಟೊಮೆಟೊ ಅನ್ನುವ ಹೆಸರಿನ ಕವಿತೆಯಲ್ಲೂ ಅವರು ಸಹಜವಾಗಿ ತೋರಿಸಿದ್ದಾರೆ. ಕವನ ಶೀರ್ಷಿಕೆಯೇ ಚೆನ್ನಿದೆ, ಟೊಮೆಟೊ ಸುಂದರಿ.
ನೋಡಿ, ಆ ಕವಿತೆಯಲ್ಲಿ ಏನೆಲ್ಲ ಭಾವನೆಯನ್ನು ವ್ಯಕ್ತಪಡಿಸಿದ್ದಾರೆ. ಬೆಲೆ ದುಬಾರಿ ಆಗಿಬಿಟ್ಟಿದೆ, ಟೊಮೆಟೊ ಕೈಗೆಟುಕದಲೇ ಎಲ್ಲರ ಮನೆಯಲ್ಲೂ ಕೂಡ ನಾಲಿಗೆ ಚಡಪಡಿಸುತ್ತಿದೆ. ಟೊಮೆಟೊ ಈರುಳ್ಳಿಯ ಗೊಜ್ಜು ತಿಂದು ಪ್ರತಿನಿತ್ಯ ಚಪ್ಪರಿಸುತ್ತಿದ್ದ ನಾಲಿಗೆ ನೀರೂರದೆ ಇದೀಗ ಬೇರೂರದೆ ಬೇಸರದಿಂದ ಬಳಲುತ್ತಿದೆ. ಆ ನಾಲಿಗೆಗೆ ಮತ್ತಷ್ಟು ರುಚಿಯನ್ನು ತಾಕಿಸುವ ದೃಷ್ಟಿಯಿಂದ ದೇವರಿಗೆ ಮೊರೆ ಹೊಕ್ಕುವುದರ ಬದಲು ನಮ್ಮ ದಿಟ್ಟ ಕವಿಯತ್ರಿ ರೊಟ್ಟಿ ತಟ್ಟಿ ಬೆನ್ನು ತಟ್ಟಿ ಗಟ್ಟಿಯಾಗಿ ಬರೆಯುವ ಜಟ್ಟಿಕಾಳಿನ ಗಟ್ಟಿಕಾಳಿನ Renuka shivakumar ಆಕೆ ಟೊಮೆಟೊ ಸುಂದರಿಯನ್ನೇ ಪ್ರಾರ್ಥಿಸುತ್ತಾರೆ. ಇದಲ್ಲವೇ ಕವಿಯತ್ರಿಯ ಹೃದಯ. ನೋಡಿ, ಪುರುಷರಿಗೂ ಮಹಿಳೆಯರಿಗೂ ಎಷ್ಟು ವ್ಯತ್ಯಾಸ ಇದೆ. ಎಷ್ಟೇ ಆಗಲಿ ಹೆಣ್ಣು ಮಗಳಲ್ಲವೇ, ಅವಳ ಕರುಳು ಎಂದೂ ಕೂಡ ಚುರುಕ್ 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 ಅನ್ನುತ್ತೆ. ಆ ನಾ ಎಷ್ಟು ಹೇಳೇನು ಸುಖ, ಏನು ಬರೆದಿದ್ದಾರೆ ಎನ್ನುವ ತವಕ ನಿಮಗೆ ಅಲ್ಲವೇ? ಆದ್ದರಿಂದ ತನ್ನ ಹಣೆಗಿಟ್ಟುಕೊಂಡ ಕೆಂಪು ತಿಲಕದಂತೆ ಆ ಟೊಮೆಟೊವನ್ನು ಸುಂದರಿಯಾಗಿ ಕಂಡು ನಮ್ಮ ಸೋದರಿ ರೇಣುಕಾ ಹೀಗೆ ಅಕ್ಷರದಲ್ಲಿ ಒಡಮೂಡಿಸುತ್ತಿದ್ದಾರೆ. ಕೇಳಿ ಕೇಳಿ ಕೇಳಿ. ಓ ನನ್ನ ಕೆಂಪು ಮೊಗದ ಮುದ್ದು ಮುದ್ದಾದ ಸುಂದರಿ, ಓ ನನ್ನ ಕೆಂಪು ಮೊಗದ ಮುದ್ದು ಮುದ್ದಾದ ಸುಂದರಿ, ಇತ್ತೀಚೆಗೆ ನೀನಾಗುತ್ತಿರುವೆ ಏಕೆ ಮತ್ತಷ್ಟು ದುಬಾರಿ, ಇತ್ತೀಚೆಗೆ ನೀನಾಗುತ್ತಿರುವೆ ಏಕೆ ಮತ್ತಷ್ಟು ದುಬಾರಿ, ಏಕೆ ಮತ್ತಷ್ಟು ದುಬಾರಿ, ಏಕೆ ಮತ್ತಷ್ಟು ದುಬಾರಿ, ಹೇ ಮುದ್ದು ಮುದ್ದಾದ ಕೆಂಪು ಮೊಗದ ಸುಂದರಿ, ನೀನಿಲ್ಲದೆ ಈರುಳ್ಳಿಯು ಆಗಿಹನು ಬ್ರಹ್ಮಚಾರಿ, ನೀನಿಲ್ಲದೆ ಈರುಳ್ಳಿಯು ಆಗಿಹನು ಬ್ರಹ್ಮಚಾರಿ, ಅವನರಸಿಯಾಗಿ ಬಂದು ಬಿಡು ಬೇಗ ನೀರಂಗೇರಿ, ಅವನರಸಿಯಾಗಿ ಬಂದು ಬಿಡು ಬೇಗನೇ ನೀರಂಗೇರಿ, ಹೇ ಕೆಂಪು ಮೊಗದ ಮುದ್ದು ಮುದ್ದಾದ ಸುಂದರಿ, ಓ ನನ್ನ ಕೆಂಪು ಮೊಗದ ಸುಂದರಿ, ಏಕೆ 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 ಈಗ ಮತ್ತಷ್ಟು ಆದೆ ದುಬಾರಿ, ಮತ್ತಷ್ಟು ಆದೆ ದುಬಾರಿ, ಏ ವೈಯಾರಿ ಏ ವೈಯಾರಿ ಏ ವೈಯಾರಿ, ಏಯ್ ನಿನಗೇತಕ್ಕೆ ಈ ಥರದ ಮುನಿಸು, ಏಯ್ ನಿನಗೇತಕ್ಕೆ ಈ ಥರದ ಮುನಿಸು, ಅಡುಗೆಯಲ್ಲಿ ನೀನಿಲ್ಲದೆ ನಾಲಿಗೆಗಿಲ್ಲ ಸೊಗಸು ಸೊಗಸು ಸೊಗಸು, ಅಡುಗೆಯಲ್ಲಿ ನೀನಿಲ್ಲದೆ ನಾಲಿಗೆಗಿಲ್ಲ ಸೊಗಸು ಸೊಗಸು ಸೊಗಸು, ವಯ್ಯಾರಿ ಹೇ ಸುಂದರೀ, ಕೆಂಪು ಮೊಗದ ಮುದ್ದು ಮುದ್ದಾದ ಸುಂದರೀ, ಏಕೆ ಮತ್ತಷ್ಟು ನೀನಾದೆ ದುಬಾರಿ? ಎಲ್ಲರ ಮನೆ ಮನೆಯಲ್ಲೂ ಮಹಾರಾಣಿ ನೀನೇ, ಎಲ್ಲರ ಮನೆ ಮನೆಯಲ್ಲೂ ಮಹಾರಾಣಿ ನೀನು. ನಿನ್ನಯ ಬೆಲೆಯು ಗಗನಕ್ಕೇರಲು ಕಾರಣವೇನು? ಹೇಳೇ ಹೇಳೇ ಏ ವಯ್ಯಾರಿ, ನಿನ್ನಯ ಬೆಲೆಯು ಗಗನಕ್ಕೇರಲು ಕಾರಣವೇನು? ನಿನ್ನನ್ನು ದೋಚಲು ಕಾಯುತಿಹರು ಕಳ್ಳ ಖದೀಮರು, ನಿನ್ನನ್ನು ದೋಚಲು ಕಾಯುತಿಹರು ಕಳ್ಳ ಖದೀಮರು. ಹಗಲು ರಾತ್ರಿ ಕಾವಲು ಕುಳಿತಿರುವ ನಿನ್ನ ಬೆಳೆದ ರೈತರು, ಹಗಲು ರಾತ್ರಿ ಕಾವಲು ಕುಳಿತಿದ್ದಾರೆ ನಿನ್ನ ಬೆಳೆದ ರೈತರು. ಏ ಕೆಂಪು ಮೊಗದ ಮುದ್ದು ಮುದ್ದಾದ ಸುಂದರೀ, ಏ ವಯ್ಯಾರಿ, ಏಕೆ ನಿನಗೆ ಈ ಥರದ ಮುನಿಸು? ನಿನ್ನ ಬೆಲೆ ತಿಳಿಯದೆ ಅಂದು ತುಂಡರಿಸಿ ಹಾಕುತ್ತಿದ್ದೆ, ನಿನ್ನ ಬೆಲೆ ತಿಳಿಯದೆ ಅಂದು ತುಂಡರಿಸಿ ಹಾಕುತ್ತಿದ್ದೆ ಆಗ, ಈಗಲ್ಲ ಆಗ. ನಿನ್ನ ಮೊಗವನ್ನು ನೋಡುವುದೇ ಕಷ್ಟವಾಗಿದೆ ನನಗೆ ಈಗ, ನಿನ್ನ ಮೊಗವನ್ನು ನೋಡುವುದು ಕಷ್ಟವಾಗಿದೆ ನನಗೆ ಈಗ. ಬೇಗನೇ ಬಂದು ನಾರಿಯರ ಅಡುಗೆ ಮನೆಯ ನೀ ಸೇರು, ಬೇಗನೇ ಬಂದು ನಾರಿಯರ ಅಡುಗೆ ಮನೆಯ ನೀ ಸೇರು. ನಿನ್ನನ್ನು ತಂಗಳು ಪೆಟ್ಟಿಗೆಯಲ್ಲಿ ಶೇಖರಿಸಿಟ್ಟು, ನಿನ್ನನ್ನು ತಂಗಳು ಪೆಟ್ಟಿಗೆಯಲ್ಲಿ ಶೇಖರಿಸಿಟ್ಟು ಉಪಯೋಗಿಸುವೆ ಉಪಯೋಗಿಸುವೆ ಅನುದಿನವೂ. ಹೇ ನಾರಿ, ಹೇ ಟೊಮೆಟೊ ವಯ್ಯಾರಿ, ಬಾರೇ ಬೇಗ ಬಾರೇ, ಬಾನೇರಿದ ದರ ಬಿಟ್ಟು ಇಳಿದು ಬಾರೇ. ಹೇ ದುಬಾರಿ, ಹೇ ಸುಂದರಿ, ಹೇ ವಯ್ಯಾರಿ, ನಿನ್ನನ್ನು ತಂಗಳು ಪೆಟ್ಟಿಗೆಯಲ್ಲಿಟ್ಟು ಭದ್ರಪಡಿಸಿಕೊಂಡು ತೆಗೆದುಕೊಳ್ಳುವೆ ಉಪಯೋಗಿಸಲು ದಿನನಿತ್ಯ. ನಿನ್ನ ಬೆಲೆ ತಿಳಿದು ಹೇ ನಾರಿ, ಹೇ ವಯ್ಯಾರಿ, ಹೇ ಟೊಮೆಟೊ ಸುಂದರಿ, ಬಾರೇ ನಾಲಿಗೆಗೆಲ್ಲ ರುಚಿ ತೋರು ಬಾರೇ ಬಾರೇ ಬಾರೇ. ಇಂತಹ ರೀತಿಯಲ್ಲಿ ಕವನವನ್ನು ಬರೆದು ಟೊಮೆಟೊ ಕುರಿತು ಬೆಲೆ ದುಬಾರಿಯಾಗಿದ್ದ ಸಂದರ್ಭದಲ್ಲಿ ಅಡುಗೆ ಮನೆಯಲ್ಲಿ ತನ್ನ ಕೈ ರುಚಿಯ ಅಡುಗೆಗೆ ಟೊಮೆಟೊ ಎಟಕದಲ್ಲೇ ಅಡುಗೆ ರುಚಿಯು ದುಬಾರಿಯಾದಾಗ ಆ ಹೆಣ್ಣು ಹೃದಯ ಹೇಗೆ ತವಕಿಸುತ್ತಾ ದೇವರನ್ನು ಬೇಡದಲೆ ತರಕಾರಿಯನ್ನೇ ಬೇಡುತ್ತಾ ಅವಶ್ಯಕವಾಗಿರ್ತಕ್ಕಂಥ ನಾಲಿಗೆಯ ರುಚಿ ಅದು ಅಡುಗೆಗೆ ಅಗತ್ಯತೆಯ ರೂಪದಲ್ಲಿ ಟೊಮೆಟೊ ಬೇಕು. ಅದು ಕೇವಲ ಬರೀ ಟೊಮೆಟೊ ಅಲ್ಲ, ಅವಳು ನಾರಿಯ ಕೈಯಲ್ಲಿ ತಾನು ಕುಳಿತಾಗ ನೋಡುವ ನರನಿಗೂ ಕೂಡ ಅವಳು ಸುಂದರಿ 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 ಎನ್ನುವ ಆ ಸೌಂದರ್ಯೋಪಾಸನೆಯನ್ನು ಟೊಮೆಟೊ ರೂಪದಲ್ಲೂ ಟೊಮೆಟೊ ಪದಾರ್ಥದಲ್ಲೂ ಕಂಡ ನಮ್ಮ Renuka shivakumar ಏನಂತೀರಿ? ಅವರು ಟೊಮೆಟೊ ಥರನೇ ಇದ್ದಾರ್ರೀ. ಕಾವ್ಯಕನ್ನಿಕೆಯ ಪುಸ್ತಕದ ಮೇಲಿನ ಆ ಚಿತ್ರ ನೋಡಿ ಹೇಗೆ ನಿಂತಿದ್ದಾಳೆ ನಮ್ಮ ಕವಿಯತ್ರಿ Renuka shivakumar ನಾರಿ. ನಮಸ್ಕಾರ. ಇಂತಿ ಕವನ ವಾಚನ ಮಾಡಿದವನು ಕನ್ನಡ ಪೂಜಾರಿ ಹಿರೇಮಳೂರು ಕಣ್ಣನ್.